ಇಲ್ಲಿ battery ಕೇಳಿದೆ, battery ಕೊಡ್ತಾವ್ರೋ ಇಲ್ಲೋ ಗೊತ್ತಿಲ್ಲ ಇನ್ನು.
ये video मत करना भैया।
ಅಣ್ಣ ಎಲ್ಲೈತೆ?
ಏನು ಇಲ್ಲೇ ಹೋಗೋರು ಬರ್ತಾರೆ.
ಎಷ್ಟೊತ್ತಾಗ್ಬೋದು?
ಇದೇನಿದು?
ಕ್ಯಾಮ್ರಾ ರೆಕಾರ್ಡ್ಗ
ಏನಕ್ಕ? ಓಹೋ, ಯಾರಾದರೂ ಅದೇ ಯಾವಾಗಿಂದ ನೀವು ಇದನ್ನೆಲ್ಲ ತೋರಿಸಿ ಎಲ್ಲಾರ್ಗು ಹಾಕೊಳ್ರಿ ಅಂತಾರೆ.
ಆಯ್ತಣ್ಣ ಒಂದು. ಹಾಂ, ಎಷ್ಟೊತ್ತಾಗ್ಬೋದಣ್ಣ?
ಅವ್ರಿಗೆ ಫೋನ್ ಮಾಡ್ತಾನೆ, ಫೋನ್ ಎತ್ತಾ ಇಲ್ಲ.
ಅಣ್ಣ ಎತ್ತಲ್ಲ, ಎಷ್ಟೇ ಅರ್ಜೆಂಟ್ ಇರಲಿ ಫೋನ್ ಎತ್ತಲ್ಲ.
A few moments later.
ಇವಾಗ battery ಅಂಗಡಿಗೆ ಬಂದಿದ್ದೆ, ಬಟ್ ಅವರು ಇಲ್ಲ, ಸೊ ವಾಪಸ್ ಹೋಗ್ಬೇಕು. ಏನು ಗುರು battery ಕೇಳಿದ್ದೀನಿ, ಮೂರು ದಿನ ಆಯಿತು, ಇವರು ಒಂದು ಬ್ಯಾಟ್ರೀಸ್ ಕೊಡೋಕ್ಕೇನು ಹಿಂಗಾಡ್ತವ್ರಲ್ಲಿ ಗುರು. ನೀವು ಅಷ್ಟೇ ಮುಂದೆ ನೋಡ್ರಿ, ಅಕ್ಕಪಕ್ಕದಲ್ಲಿ ಏನೂ ನೋಡೋಕೆ ಹೋಗ್ಬೇಡ್ರಿ ಅಷ್ಟೇ ನಾನು ಹೇಳೋದು. ಸೌಂಡ್ ಪೊಲ್ಯೂಷನ್ ಅಂತ ಒಂದು ಸಾವಿರ ಫೈನ್ ಹಾಕಿದ್ರು ಅಂದರೆ ಗೊತ್ತಾಗ್ತದೆ ಅಣ್ಣವ್ರಿಗೆ. ಏ ಬಾರಲ್ಲಿ ಕೊ ಲಕ್ಷ ಲಕ್ಷಗಳು ಕೊಟ್ಟು ಅವರು ದೊಡ್ಡ ದೊಡ್ಡ ಬೈಕ್ಗಳು ಇಕ್ಕಿರ್ತಾರೆ, ಅವ್ರಿಗೆ ಬರಲ್ಲ, ನನಗೆ ಬಂದ್ಬಿಡ್ತದ. ಒಂದು ಸೈಡು ರೋಡೆಲ್ಲ ಫ್ರೀಯಾಗಿ ಇರ್ತದೆ, ಬಟ್ ಒಂದು bike ಅಡ್ಡ ಹೋಗ್ತಾ ಇತ್ತು ಅಂದರೆ ಕಾರ್ಗಳಿಗೆಲ್ಲ ಡೇಂಜರ್ ಇದು. ಆದ್ದರಿಂದ ರೋಡೆಲ್ಲ ಜಾಮು. bike ಅವರು ಇದರಿಂದ ಈ ಕಡೆ ಪೂರ್ತಿ ಇರಬೇಕು, ಸೆಂಟ್ರಾಗಿ ಬರ್ತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ. ಕಾರು ವಿತ್ bike ಎರಡೂ ಓಡಿಸ್ತೀನಿ ನಾನು, ಅದಕ್ಕೆ ಯಾರ ಕಡೆನೂ ಮಾತಾಡೋಕ್ಕಾಗಲ್ಲ ಗುರು. ನೋಡಿ ಈ ಥರ ಸೆಂಟ್ರಾಗಿ ಓಡೋದಾದರೆ ಹಿಂದೆ ಇರೋವ್ನು ಹೆಂಗೆ ಸೈಡ್ ತಗೊಂಡು ಹೋಗೋದು? ಅದೇ ಸೈಡಿಗೆ ಇದ್ದರೆ ಈ ಥರ ಎಷ್ಟು ಸೈಡಾಗಿದ್ರು ಅಲ್ಲಿ ಪಕ್ಕದಾಗ ಒಂದು ಕಾರ್ ಬರ್ತದೆ, ಆರಾಮಾಗಿ ಹೋಗ್ಬಿಡ್ಬೋದು. ಅದೇ ಪ್ರಾಬ್ಲಮ್ ಅಂತ ಇರೋದು. ಈ ಊರುಗಳಲ್ಲೆಲ್ಲ ರೇಸ್ ಮಾಡೋಕ್ಕೆ ಆಗಲ್ಲ ಬಿಡುಗರು.
ಏನೋ ಎಲ್ಲರೂ ತಿರುಗಿ ನೋಡ್ತಾರಲ್ಲ ಗಾಡಿಗಳು, ಬಿ ಎಷ್ಟು ಜನ bike ಅಂತವ್ರು ನನ್ನ. ಅದಂತೂ ಪಕ್ಕ ಬೈಕನ್ನೋರು ಜಾಸ್ತಿ, ಉರ್ಕನವರು ಜಾಸ್ತಿ. ಉರ್ಕಣವರು ಬೈಕನ್ನೋರು ಇದ್ದಾಗೆ ಕಣ ನಾವು ಬೆಳೆಯೋದು. ಅಮ್ಮಯ್ಯ, ಇವಾಗ ಅರ್ಧ ಲೀಟ್ರ್ ಮೊಸರು ತಗೊಬೇಕು ಗುರು.
Khaidi number one, Khaidi number one Chiranjeevi.
Aunty ಕೊಡ್ರ ಆಂಟಿ, ಕ್ಯಾಚ್ ಬೇಡ, ಹಿಡ್ದಿಲ್ಲ ಅಂದ್ರೆ ಕೆಳಗೆ ಬೀಳ್ತದೆ. ನೀನಿ ಬೈ. ನೋಡ್ರಿ ಇಲ್ಲೆಲ್ಲ ಹಸು, ಹ್ಞೂ ಈ ಅಣ್ಣನ ಹಸುಗಳಿವೆಲ್ಲ. ಹಸುಗಳು ಸಾಕೋದ್ರಾಗ ಮಸ್ತ್ ಲಾಭ ಮಾಡ್ತಾರೆ ಗುರು. ಹಾಲ್ಗದು ಎಷ್ಟು ದುಡ್ಡು ಮಾಡ್ತಾರೆ ಗೊತ್ತಾ? ಆ ಅಣ್ಣ ಐತಲ್ಲ, ಎಷ್ಟು ನಾಲ್ಕು ಐದು ಹಸು ಅವೆ, ಐದು ಹಸು ಇರಬೇಕೇನೋ, ಐದು ಹಸು ಅವೆ. ಐವತ್ತು ಸಾವಿರನೋ ನಲ್ವತ್ತು ಸಾವಿರನೋ ದುಡಿತಾರೆ ತಿಂಗ್ಳಿಗೆ ಅವರು. ಬರೀ ಹಾಲು ಹಾಕ್ಬಿಟ್ಟೆ, ಇನ್ನೇನೂ ಇಲ್ಲ. ಬರ್ತಾರೆ ಬೆಳಗ್ಗೆ ಐದು ಗಂಟೆಗೆಲ್ಲ ಬಂದ್ಬಿಟ್ಟು ಹಾಲೆಲ್ಲ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಲು ಹಿಂಡ್ಕೊಂಡು ಎತ್ಕೊಂಡೋಗಿ ಹಾಕ್ಬಿಟ್ಟು ಬರ್ತಾ ಇರ್ತಾರೆ. ಮನೆ ಮನೆಗೆ ತಿರ್ಗಾಡಿ ಹಾಕಿ ಬರೋಷ್ಟರಲ್ಲಿ ಏಳು ಗಂಟೆ ಅನ್ಕೊ, ಏಳು ಗಂಟೆ ಆಗ್ತದೆ. ಔಷ ನೋಡಿ ಇಲ್ಲಿ ನಾಲ್ಕು ಹಸುಗಳು ನಿಂತವೆ. ಯಾರಿಗೂ ಇವನು ಇಷ್ಟು ಸ್ಪೀಡಾಗಿ ಹೊಡಿತಾನೆ ನೋಡ್ರಿ. ಇವಾಗ ಬಂದಿದ್ದಾಯಿತು, ಮೊಸರು ತಗೊಂಬಂದಲ್ಲಿ. ಇಲ್ಲಿಗೆ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.